ಭೂತಾಳ ಸಿದ್ಧನ ಜೋಳಿಗೆಯಲ್ಲಿ ಏನೈತಿ ಭೂತಾಳ ಸಿದ್ದಿಕ ಜೋಳಿಗೆನೇ ಇಲ್ಲ ಅಂತಾರೆ ಅವರು ಅವ್ರಿಗ ಹೆಂಗ ಇಲ್ಲಿ ನಾವು ಕೇಳಿದ್ವಿ ಅದೇ ನಾವು ಕೇಳ್ತೀವಿ ಭೂತಾಳ ಸಿದ್ಧನ ಜೋಳಿಗೆಯಲ್ಲಿ ಏನದ ಯಾರಿಗೆ ನೀಡಿದರು ಯಾರಿಗೆ ಅದನ್ನ ಅದ್ರಲ್ಲಿ ಇದ್ದಿದ್ದು ಏನು ನೀಡಿದರು ಎದ್ರದಾಗ ನೀಡಿದರು ಮತ್ತು ಏನು ನೀಡಿದರು ಅಂದಾಗ ಅವ್ರು ಅಂತಾರೆ ಭೂತಾಳ ಸಿದ್ಧಿಕ ಜೋಳಿಗೆನೇ ಇಲ್ಲ ಭೂತಾಳ ಸಿದ್ಧಿಕ ಸಾವಿರದ ಎರಡು ಮಂದಿ ಸಿದ್ಧಿಗೆ ನಮ್ಮ ಅನುಸಾಳಿಗೆ ಜೋಳಿಗೆ ಅವ ಆದ್ರೆ ಭೂತಾಳ ಸಿದ್ದ ಅವ್ರ ಸಂವಾದ ನಮ್ಮ ಹತ್ತಿರ ಬೋಕೆ ಇಲ್ಲ ಅಂತ ಹೇಳಿದ್ರು ಹಂಗೆಳ ಸಿದ್ಧ ಜೋಳಿಗೆ ಅದ ಜೋಳಿಗೆ ಒಳಗೆ ಏನದ ಅಂದ್ರೆ ಅನ್ನದ ಅನ್ನ ಹಂಗೆ ಖಾಲಿ ಇಲ್ಲ ಅದು ಆ ಜೋಳಿಗೆ ಖಾಲಿ ಇಲ್ಲ ಅಂದ್ರೊಳಗ ಅನ್ನದ ಅಂದ್ರೆ ನೀಡುತ್ತಿರುವ ಅನ್ನದ ಯಾರಿಗೆ ನೀಡಿದ ಅಂದ್ರೆ ಯಾರಿಗೆ ನೀಡಿದ್ರು ಸೋಮಲಿಂಗಕ್ಕೆ ಸೋಮಲಿಂಗ ಸೋಮಲಿಂಗಕ್ಕೆ ಯಾರು ಭೂತಾಳಸಿದೂತಾಳ ಭೂತಾಳಸಿದ ಸೋಮಲಿಂಗ ಅಂದ್ರೆ ಅಮೋಘ ಸಿದ್ದ ಗುರು ಗುರು ಅಮನಿಗೆ ನೀಡ್ಯಾರ ಎರಾಗಿ ನೀಡ್ಯಾರ ಕರಪಾತ್ರಿ ಒಳಗೆ ಕರಪಾತ್ರಿ ಕರಪಾತ್ರಿ ಒಳಗೆ ನೀಡ್ಯಾರ ಆ ಅನ್ನವಂಟ ಇದು ಅಮೋಘ ಸಿದ್ದೇಶ್ವರ ಮಾತ್ಮೆಯ ಒಳಗೆ ಪೇಜ್ ನಂಬರ್ ಒಂದು ನೂರ ಹತ್ತೊಂಬತ್ತು ನಂಬರ್ ಒಂದ್ ನೂರ ಹತ್ತೊಂಬತ್ತೊಳಗ ಅಮೋಘ ಶಬ್ದನ ಲೀಲೆ ಒಳಗದ ಒಪ್ಪಿಲ್ಲ ಅಂತ ಸ್ವಚ್ಛ ಒಪ್ಪಿಕೊಂಡ್ರಿ ಇರ್ಲಿ ಒಪ್ಪಿಲ್ಲ ಅಂತ ಅವರೇ ಒಪ್ಪಿಕೊಂಡ ಒಂದು ಎರಡನೇದು ಹಾಲ್ ಮತದವರೆಲ್ಲ ಕೂಡಿ ಅಲಂಕಾರವನ್ನು ಮಾಡಿ ದೇವರನ್ನ ಬನ್ನಿಗಿಡಕ್ಕೆ ತಂದು ಕೂಡಿಸ್ತಾರೆ ಬನ್ನಿಡಕ್ಕೆ ತಂದು ದೇವರನ್ನ ಕೂಡಿಸ್ತಾರೆ ಅಲ್ಲಿ ಊರು ಹಿರಿಯರೊಬ್ಬರು ಬಾಣವನ್ನು ಬಿಟ್ಟಾಗ ಒಂದು ಹೊರ ಒಮ್ಮೆ ಹೊಡೆದ ಒಮ್ಮೆ ಹಾಲು ಬರುತ್ತದೆ ರಕ್ತ ಬರುತ್ತದೆ ಹಾಲು ಬಂದ್ರೆ ಶುಭ ಅಂತ ತಿಳ್ಕೊಳುದು ರಕ್ ಬಂದ್ರೆ ಅದು ಕೆಪ್ಟ ಈ ಕೆಲಸ ನೋಡದ ಗೊತ್ತಿಲ್ಲ ಅಂತ ಹೌದು ಗೊತ್ತಿಲ್ಲ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ಅತ್ತೇನು ಇನ್ನೊಮ್ಮೆ ನೋಡ್ರಿ ಏ ಕಾಸಪ್ಪ ನಮಗ ಸಿಗ್ತದಲ್ಲ ನನಗೆ ನೋಡಿ ಅದಕ್ಕಾಗಿ ಅವ್ರು ನೋಡ್ಲಕ್ಕ ನಮ್ಗೆ ತಪ್ಪಿಲ್ಲ ಅಂದ್ರೆ ನೋಡಿ ಹೇಳಿದ್ರೆ ನಾವ್ಯಾಕೂ ತಪ್ಪ ಸಿದ್ಧವನ್ನ ಸಿಗುದಿಲ್ಲ ಎಲ್ಲಾ ಮುಖಪಟ ಮಾಡ್ಕೊಂಡವ್ರು ಜಗತ್ತಿನ ಯಾರು ಗೊತ್ತಿಲ್ಲ ಇಲ್ಲ ಯಾರು ಹುಟ್ಟೇ ಇಲ್ಲ ಜಗತ್ತಿನೊಳಗೆ ಎಲ್ಲಾ ಪುಕ್ಕ ಓದಿ ಎಲ್ಲಾ ತಿಳ್ಕೊಂಡವ್ರು ಯಾರು ಇಲ್ಲೇ ಇಲ್ಲ ಒಂದೊಂದು ವಿಷಯ ಒಂದೊಂದು ಸಂದರ್ಭದ ಸಿಗ್ತಾ ಸಂದರ್ಭದಾಗ ಒಂದು ವಿಷಯ ಒಂದು ಸಂದರ್ಭದಾಗ ಸಿಗುದಿಲ್ಲ ಇಷ್ಟೇ ಅರ್ಥ ಬಾಣ ಕಿತ್ತ ಹಾಲು ರೆಕ್ಕ ಬರ್ತದ ಬರ್ತದೆ ಕೆಳಗಾಲಾಗುದ್ರೆ ಅದು ಯಾವ ಜಿಲ್ಲೆ ಒಳಗ ಯಾವ ಗ್ರಾಮದ ಒಳಗ ನಾವು ಇನ್ನೂ ಸಿಕ್ಕಿಲ್ಲ ಗಾಡಿ ಒಳಗ ಹುಡುಕಾಡಕ್ಕೆ ಅಂತ ಹೇಳಿ ನೋಡಿಲ್ಲ ಅದಕ್ಕಾಗಿ ವಿಚಾರ ಮಾಡ್ತೀನಿ ನೋಡಿ ಅವರು

ಸಿಗುದಿಲ್ಲ ಅದಕ್ಕಾಗಿ ಅದನ್ನ ಯಾವ ಚೇತಿ ಹಾಕಿ ನೋಡ್ತಾನ ಅವ್ರಿಗೆ ಗೊತ್ತಾಗ್ತದೆ ಏ ಕುಡುದ್ ಮಾತಾಡ್ಬೇಡಿ ಯಾಕೆ ಮಾತಾಡ್ತೀರಿ ಸುಳ್ ಸುಳ್ಳೆ ಇದಕ್ಕೆ ಸಿದ್ದೇಶ್ವರಪ್ಪ ಅವ್ರು ಲಘು ಮಾಡಿ ಹೋಗ್ಯಾರ ಇಂತ ಕುಡುಗೆಲ್ಲ ಹುಟ್ಟಿದ್ರ ಏನ್ ಮಾತಾಡ್ತೀರಿ ಅದಕ್ಕೆ ಹೇಳುದು ತಾಯಿ ತಂದಿ ಮಕ್ಕಳ ಹಡಿದು ದೊಡ್ಡ ಮಾತಿಲ್ಲ ಆದ್ರೆ ಸಂಸ್ಕಾರ ಕಲಸ್ರಿ ಅಂತ ಹೇಳಿ ಹೋಗ್ಯಾರ ಅವ್ರ ಮೊದಲ ಒಂದೇ ಹಡಿಲಿ ಹತ್ತರೆ ಹಡಿಲಿ ನೀವು ಹಡಿಲಿಕ್ಕೆ ಆದ್ರೆ ಅವಕ್ ಮೊದಲ ಸಂಸ್ಕಾರ ಕಲಸ್ರಿ ಒಳ್ಳೆಯದನ್ನ ಕಲಸ್ರೆ ಸಂಸ್ಕಾರ ಸಂಸ್ಕಾರ ಅಂದ್ರೆ ಬಹಳ ಮಂದಿ ಬತ್ತಾಗುದಿಲ್ಲ ಹಡಿದಷ್ಟೇ ನಮ್ಮ ಕೆಲಸ ತಿಳ್ಕೋಬೇರಿ ಅವಕ್ ಸಂಸ್ಕಾರ ಅಂದ್ರೇನು ಹೆಂಗಿರ್ಬೇಕು ಹೆಂಗ್ ನಡಿಬೇಕು ಹಿರಿಯರಿಗೆ ಎಷ್ಟು ಕಿಮ್ಮತ್ತು ಕೊಡಬೇಕು ದೇವರಂದ್ರೆ ಏನು ಹಿರಿಯರಂದ್ರೆ ಏನು ಇದೇ ಹೇಳುವುದೇ ಸಂಸ್ಕಾರದ ಮತ್ತೊಂದಿಲ್ಲ ಅಂದ್ರೆ ಏನು ಹೂಳು ಬ್ಯಾರೆ ಊಟ ಪ್ರಸಾದ ಬೇರೆ ಊಟ ಬೇರೆ ಪ್ರಸಾದ್ ಬ್ಯಾರೆ ಐತಿ ಇಲ್ಲ ನೋಡಂಗಿಲ್ಲ ರೊಟ್ಟಿ ಕಾಲ ಮಾರಿ ತೊಪ್ಪ ಊಟಕ್ಕೆ ಹೋಗಿ ಕೂಡ ಇವತ್ತು ಹೆಣ್ಮಕ್ತಿ ಕೂಳ ಇದು ಕೂಡ ನಾವು ತಂದಿರ್ತಿ ಒಂದು ಸವಾಲು ಕಾರ್ ಮಾಡಿ ಹಿಡಿದ ಕೇಳ್ತೇನೆ ಪರಮಾತ್ಮ ನೀಟ್ಟ ಪರಮಾತ್ಮ ಕೊಟ್ಟ ಊಟ ಊಟಂದ್ರೆ ಏನು ಮನೆಯೊಳಗೆ ಇದ್ದ ದೇವರ ಪೂಜೆಯನ್ನು ಮಾಡಿ ಮಾಡಿ ದೇವರಿಗೆ ನೈವೇದ್ಯ ಬಾನವನ್ನು ಸಮರ್ಪಣೆ ಮಾಡಿ ಮಾಡಿ ಯಾರು ಊಟ ಮಾಡ್ತಾರಲ್ಲ ಇದು ಊಟ ಅಂತ ಊಟ ಅಂದ್ರೆ ಅಮೋಘಿಸಿದ್ದರೆ ಮಾಡಿ ಮಾಡಿ ತಮ್ಮ ಯೋಗಾನುಸಾರವಾಗಿ ಪಟ್ಟಿಯನ್ನು ಕೊಟ್ಟು ಕೊಟ್ಟು ಇಲ್ಲಿ ಏನು ಇಲ್ಲಿ ಮಾಡ್ತಾರ ಅಡಿಗೆ ಧರ್ಮದ ಪ್ರಕಾರ ಉಗಾಳಿಸಿ ಏನು ಪ್ರಸಾದವನ್ನು ಬಾಯಾಗ ನಂಬಿಸಿದ್ದು ದೇವರಿಗೆ ನೈವೇದ್ಯ ಇಟ್ಟು ಮಾಡಿ ಆಮೇಲೆ ಪ್ರಸಾದವನ್ನು ಏನು ಸ್ವೀಕಾರ ಮಾಡ್ತೀರಾ ಇದು ಪ್ರಸಾದ ಪ್ರಸಾದ ಅದಕ್ಕೆ ನೀರಿಗೆ ಸಂಸ್ಕಾರ ಕೊಟ್ಟ ತೀರ್ಥ ಆಗ್ತದೆ ಅನ್ನಕ್ಕೆ ಸಂಸ್ಕಾರ ಕೊಟ್ಟರೆ ಪ್ರಸಾದ ಆಗ್ತದೆ ಪ್ರಸಾದ ಅದಕ್ಕೆ ತಿಳ್ಕೊಳ್ಳದ ತಿಳ್ಕೊಳ್ಳ ಏನು ಬೇರೆ ಗೊತ್ತಾಗುದಿಲ್ಲ ಪ್ರಾಪಂಚಿಕ ಜ್ಞಾನ ಬ್ಯಾರೆ ಪಾರಮಾರ್ಥ ಜ್ಞಾನ ಬ್ಯಾರೆ ಅಂತ ಪ್ರಾಪಂಚಿಕ ಅಂದ್ರೆ ನಾವು ಹೆಂಗಿರ್ಬೇಕು ತಾಯಿ ತಂದಿ ಹೆಂಡ್ರು ಮಕ್ಕಳು ಹಿರಿಯರು ಅಂತರೊಳಗೆ ನಾವು ಯಾವ ರೀತಿ ಮಂದಿ ಒಳಗ ಸಮಾಜದೊಳಗೆ ಹೆಂಗ್ ನಡಿಬೇಕಾಗಿರಲ್ಲ ಇದು ಪ್ರಾಪಂಚಿಕ ಜ್ಞಾನ ಇದು ಪ್ರಾಪಂಚಿಕ ಜ್ಞಾನ ಸಿಕ್ಕೂ ಈ ರೂಢ ಬಿಟ್ಟ ಆ ರೂಡ್ಗೇನು ಹೋದಲ್ಲ ಅವ್ರಿ ಬರೇ ಹೆಣ್ಮಕ್ಳ ಖಂಡಿಸ್ರು ನೋಡ್ರಿ ಐವತ್ತೆರಡು ವರ್ಷ ಇದ್ರ ಹಾಡೀರಿ ಹೌದ್ರಿ ಯಾಕೆ ಸುಳ್ಳು ಅಲ್ಲ ಇವರೆಲ್ಲ ಕೂತಾರೆ ಗಂಡಸರಲ್ಲ ಅಂದ್ರೆ ಯಾಕೆ ಕೊಡ್ತಾರೆ ಹೌದು ಕರೆ ಗಂಡಸರು ಕರೆ ಗಂಡಸರು ಮಾಯಿ ಜೇಲವನ್ನು ಯಾರು ಒತ್ತ ಮುರಿದು ಎತ್ತಲ್ಲ ಅವರು ಕರೆ ಗಂಡಸರು ಇವರು ನಾವು ನೀವು ಎಲ್ಲ ನಾವು ಅವರನ್ನು ಬೇಡ ನಾವು ಕುಡಿಯೋದ್ರಾಗ ನಾವು ಇದ್ದೀವಿ ನಾವು ಎಲ್ಲ ಬರೇ ಹೆಣ್ಮಕ್ಳು ಗಂಡಸರು ಯಾಕ್ರಿ ಹೆಣ್ಮಕ್ಳು ಗಂಡ ಹಿಡ್ತಿ ಊಟ ಮಾಡಿ ಮನೆಯಾಗ ಮಲ್ಕೊಂಡ ಮಲ್ಕೊಂಡು ರಾತ್ರಿ ಒಂದಕ್ಕೆ ಇವ್ರು ಒಂದಕ್ಕೆ ಬಂದ ಯಾರಿಗೇ ಗಂಡ ಗಾಂಧಿಗೆ